ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕನ್ನಡಿಗರಾದಂಥವರು ಯಾರೂ ಕೂಡ ಹಚ್ಚೇವು ಕನ್ನಡದ ದೀಪ ಹಾಡನ್ನು ಕೇಳದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಚ್ಚೇವು ಕನ್ನಡದ ದೀಪ ಅಂತ ಹೇಳಿದ ತಕ್ಷಣ ನಮ್ಮ ನೆನಪಿಗೆ, ನಮ್ಮ ಮನಸ್ಸಿನಲ್ಲಿ ಮೊದಲನೇ ಬರುವಂತಹ ಹೆಸರೇ ಆ ಕವಿತೆಯನ್ನು ಬರೆದಿರುವಂತಹ ಡಿ.ಎಸ್. ಕರ್ಕಿಯವರು. ಇವತ್ತು ನಾನು ಡಿ.ಎಸ್. ಕರ್ಕಿಯವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇವರು ಬೆಳಗಾವಿ ಜಿಲ್ಲೆಯ ಹಿರೇಕೊಪ್ಪ ಅನ್ನುವಂತಹ ಒಂದು ಊರಿನಲ್ಲಿ ನವೆಂಬರ್ 15, 1907ನೇ ಇಸ್ವಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಸಿದ್ದಪ್ಪ, ತಾಯಿ ದುಂಡವ್ವನವರು. ಇವರ ಪ್ರಾಥಮಿಕ ಶಿಕ್ಷಣವನ್ನು ಬೆಲ್ಲದ ಬಾಗೇವಾಡಿಯಲ್ಲಿ ಇವರು ಮುಗಿಸ್ತಾರೆ. ಅದ ನಂತರದಲ್ಲಿ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಇವರು ತಮ್ಮ ಪದವಿ ಶಿಕ್ಷಣವನ್ನು ಕೂಡ ಪಡ್ಕೊಳ್ತಾರೆ. ನಂತರ ಅವರು ಪ್ರೌಢಶಾಲಾ ಶಿಕ್ಷಕರಾಗಿ ತಮ್ಮ ಒಂದು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಇದಾದ ನಂತರ 1949ನೇ ಇಸ್ವಿಯಲ್ಲಿ ಕನ್ನಡ ಛಂದಸ್ಸಿನ ವಿಕಾಸ ಅನ್ನುವಂತಹ ಒಂದು ಮೇರು ಪ್ರಬಂಧಕ್ಕೆ PhD ಕೃತಿಯನ್ನು ಕೂಡ ಅವರು ಪಡ್ಕೊಳ್ತಾರೆ. ಅದಾದ ನಂತರ ಹಲವಾರು ವರ್ಷಗಳ ಕಾಲ ಪದವಿ ಕಾಲೇಜುಗಳಲ್ಲಿ ಪ್ರಾಚಾರ್ಯರಾಗಿ, ಉಪನ್ಯಾಸಕರಾಗಿ ಕೂಡ ಅವರು ಕೆಲಸವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಆಧ್ಯಾತ್ಮ, ಪ್ರಕೃತಿ, ಪ್ರೀತಿ, ಸೌಂದರ್ಯ, ಇವರ ಇದಿಷ್ಟು ವಿಚಾರಗಳು ಇವರ ಸಾಹಿತ್ಯದ ಪ್ರಮುಖ ವಸ್ತುಗಳು ಅಂತಲೇ ಹೇಳಬಹುದು. ಇವರ ಸಾಹಿತ್ಯವನ್ನು ನಾವು ಗಮನಿಸ್ತಾ ಹೋದರೆ ಇವರ ಕವನ ಸಂಕಲನಗಳಲ್ಲಿ ನಕ್ಷತ್ರಗಾನ, ಭಾವತೀರ್ಥ, ಗೀತಗೌರವ, ನಮನ, ಕರ್ಕಿ ಕಣಗಲ ಅನ್ನುವಂತಹ ಒಂದಷ್ಟು ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಮಕ್ಕಳ ಕವನಗಳನ್ನು ನಾವು ನೋಡ್ತಾ ಹೋಗೋದಾದರೆ ಬಣ್ಣದ ಚೆಂಡು, ತನ್ನಂ ತೋಮ್ ಅನ್ನುವಂತಹ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಬಂಧ ಸಂಕಲನವನ್ನು ನೋಡೋದಾದರೆ ನಾಲ್ದೆಸೆಯ ನೋಟ ಅನ್ನುವಂತಹ ಒಂದು ಪ್ರಬಂಧವನ್ನು ಕೂಡ ಅವರು ರಚನೆಯನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಸಾಹಿತ್ಯಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೊಟ್ಟಂತಹ ಡಿ.ಎಸ್. ಕರ್ಕಿಯವರಿಗೆ ಒಂದಷ್ಟು ಪ್ರಶಸ್ತಿಗಳು ಕೂಡ ಲಭಿಸಿದೆ. ಅವುಗಳು ಅಂತ ಹೇಳಿದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆ ಕಾವ್ಯ ಗೌರವ ಅನ್ನುವಂತಹ ಒಂದು ಕೃತಿಯನ್ನು ಕೂಡ ಇವರಿಗೆ ಅರ್ಪಣೆಯನ್ನು ಮಾಡಲಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ತನ್ನದೇ ಆಗಿರುವಂತಹ ಒಂದಷ್ಟು ಛಾಪನ್ನು ಮೂಡಿಸಿದಂತಹ ಡಿ.ಎಸ್. ಕರ್ಕಿಯವರು 1984 ಜನವರಿ 16ನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಡಿ.ಎಸ್. ಕರ್ಕಿಯವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.